ಶೀತ, ಕೆಮ್ಮು, ಗಂಟಲು ನೋವು ಇದ್ದಾಗ ಅಥವಾ ದಿನನಿತ್ಯ ಒಂದು ಆರೋಗ್ಯಕರ ಪೇಯ ಕುಡಿಬೇಕು ಅಂದರೆ ಅದು ಕಷಾಯ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. Sreeman's Kitchenಗೆ ಸ್ವಾಗತ, ನಾನು ಮಾನಸ. ಈ ಕಷಾಯ ಮಾಡೋಕ್ಕೆ ನಾನಿಲ್ಲಿ ಮೊದಲು ಒಂದು ಅರ್ಧ ಚಮಚ ಜೀರಿಗೆಯನ್ನು ಹೀಗೆ ಕುಟ್ಟಾಣಿಗೆ ಹಾಕ್ತಿದ್ದೀನಿ. ಹಾಗೆ ಧನಿಯ ಒಂದು ಅರ್ಧ ಚಮಚ ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ಇದಕ್ಕೆ ಕಾಳುಮೆಣಸು ಒಂದು ನಾಲ್ಕರಿಂದ ಐದು ಹಾಕಿದ್ದೀನಿ. ಹಾಗೆ ಒಂದು ಪೀಸು ಶುಂಠಿಯನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಇವೆಲ್ಲನ್ನ ಒಮ್ಮೆ ಕುಟ್ಟಿಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ತರಿತರಿಯಾಗಿ ಕುಟ್ಟಿದ್ರೆ ಸಾಕು. ಈಗ ಒಂದು ಪಾತ್ರೆಗೆ ಒಂದು ಲೋಟ ಹಾಲು ಹಾಕಿ ಅಷ್ಟೇ ಪ್ರಮಾಣದಲ್ಲಿ ನೀರು ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಚಮಚ ಅರಿಶಿನ ಹಾಕಿದ್ದೀನಿ. ಈಗ ಈ ಕುಟ್ಟಿರೋ ಪದಾರ್ಥ ಏನಿದೆ ಅದನ್ನು ಎಲ್ಲನ ಇದಕ್ಕೆ ಹಾಕ್ತಿದ್ದೀನಿ. ಹಾಗೆ ಇದಕ್ಕೆ ಒಂದು ಚಮಚ ಬೆಲ್ಲ ಹಾಕಿ ಹಾಕಿದ್ದೀನಿ. ಹಾಲು ಒಡೆಯುತ್ತೆ ಅನಿಸಿದರೆ ನೀವು ಸಕ್ಕರೆ ಕೂಡ ಹಾಕ್ಕೊಬೋದು. ಈಗ ಇದನ್ನು ಒಂದು ನಿಮಿಷ ಕುದಿಸಿ ಈಗ ನಾನು ಸೋಸ್ತಿದ್ದೀನಿ. ಈಗ ಈ ಕಷಾಯ ರೆಡಿಯಾಗಿದೆ. ಬಹಳ ಆರೋಗ್ಯಕರ ಚಿತೋಹಾರಿ ಕಷಾಯ ಇದು. ನೀವು ಇದನ್ನು ಮಾಡ್ಕೊಂಡು ಕುಡೀರಿ. ಅನ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಟಾಟಾ ಹೇಳಿ. Take care.